ರಷ್ಟು ಪರಿಶಿಷ್ಟ ಜಾತಿ, ಶೇಕಡ ಹನ್ನೊಂದರಷ್ಟು ಪರಿಶಿಷ್ಟ ಪಂಗಡದವರ ಜೀವನಕ್ಕೆ ಕೊಳ್ಳಿಡೋಕಾಯ್ತದ್ದು ಈ ಒಂದು ಬಿಜೆಪಿ ಸರ್ಕಾರ ಅಧ್ಯಕ್ಷರೇ. ಅಧ್ಯಕ್ಷರೇ, ಇವತ್ತು ಕರ್ನಾಟಕದಲ್ಲಿ ಎರಡು ಸಾವಿರದ ಇಪ್ಪತ್ತ ಇಪ್ಪತ್ತಾರನೇ ಸಾಲಿನಲ್ಲಿ ಉತ್ತಮ ಮಳೆಯ ಸಂದರ್ಭದಲ್ಲಿ ಎಪ್ಪತ್ತೊಂದು ಹದಿನೆಂಟು ಲಕ್ಷ ಆಕ್ಟಿವ್ ನರೇಗಾ ಕೂಲಿ ಕಾರ್ಮಿಕರಿದ್ದರು. ಅದರಲ್ಲಿ ಮೂವತ್ತಾರು ಪಾಯಿಂಟ್ ಎಪ್ಪತ್ತೈದು ಲಕ್ಷ, ಶೇಕಡ ಅರವತ್ತರಷ್ಟು ಮಹಿಳೆಯರು ಇವತ್ತು ಈ ಉದ್ಯೋಗವನ್ನ ಆಯ್ಕೆ ಮಾಡಿಕೊಂಡು ಗ್ರಾಮಗಳಲ್ಲಿ ತಮ್ಮ ಬದುಕನ್ನು ನಡೆಸ್ತಾರೆ ಅಧ್ಯಕ್ಷರೇ. ಅಧ್ಯಕ್ಷರೇ, ಜನರು ನೆಮ್ಮದಿಯಿಂದ ಬದುಕ್ತಾ ಇದ್ರು, ಮಹಾತ್ಮ ಗಾಂಧಿನ ಸ್ಮರಿಸ್ತಾ ಇದ್ರು. ಅವರು ಸ್ವಾತಂತ್ರ್ಯ ಸ್ವಾತಂತ್ರ್ಯ ತಂದು ಕೊಟ್ಟಾಗ ಏನು ಅವರಿಗೆ ಗೌರವ ಕೊಟ್ಟಿದ್ರು, ಅದೇ ಗೌರವವನ್ನು ಇಟ್ಕೊಂಡು ಮಹಾತ್ಮ ಗಾಂಧಿಯನ್ನು ಅವರು ಸ್ಮರಿಸ್ತಾ ಗ್ರಾಮಾಂತರ ಭಾಗದಲ್ಲಿ ಜೀವನ ಮಾಡ್ತಾ ಇದ್ದಾರೆ ಅಧ್ಯಕ್ಷರೇ. ಅಧ್ಯಕ್ಷರೇ, ಇವತ್ತು ನೋಡಿ, ಎರಡು ಸಾವಿರದ ಹದಿನಾಲ್ಕರ ಬಂದಂತ ಮೋದಿ ಸರ್ಕಾರ ಕೇವಲ ಕಾಂಗ್ರೆಸ್ ಸರ್ಕಾರ ಮಾಡಿರ್ತಕ್ಕಂಥ ಯೋಜನೆಗಳನ್ನ ಇವತ್ತು ಹಾಳು ಮಾಡಿ ಇವರ ಸ್ವಾರ್ಥಕ್ಕೋಸ್ಕರ ಈ ದೇಶದ ಬಡವರನ್ನ ಇನ್ನೂ ಬಡವರನ್ನ ಮಾಡೋದಕ್ಕೋಸ್ಕರ ಈ ದೇಶವನ್ನ ಒಬ್ಬ ಶ್ರೀಮಂತನ ಕೈಯಲ್ಲಿ ಕೊಟ್ಟು ಈ ದೇಶವನ್ನು ನಾಶ ಮಾಡಿಕೊಟ್ಟಿದ್ದಾರೆ ಅಧ್ಯಕ್ಷರೇ ಈ ಬಿಜೆಪಿಯವರು, ಮೋದಿ ಸರ್ಕಾರ ಅಧ್ಯಕ್ಷರೇ. ಅಧ್ಯಕ್ಷರೇ, ಈ ದೇಶದಲ್ಲಿ ಕಾರ್ಪೊರೇಟ್ ಕಂಪನಿಗಳು ಇವತ್ತು ಈ ದೇಶವನ್ನು ಆಳುವಂತ ಕೆಲಸವನ್ನು ಮಾಡ್ತಾರೆ ಅಧ್ಯಕ್ಷರೇ. ಅಧ್ಯಕ್ಷ, ಉದಾಹರಣೆ ನೋಡ್ಬೋದು, ಹಿಂದೆ ಸುಮಾರು ಹತ್ತು ಸಾವಿರ ಎಕರೆಯನ್ನ ಅದಾನಿ ಅಂತ ಕಂಪನಿಗೆ ಒಂದು ರೂಪಾಯಿ ಎಕರೆ ಅಂತ ಕೊಡ್ತಾರೆ ಅಧ್ಯಕ್ಷರೇ. ಇವರು ಏನು ಅದಾನಿ ಬಡವರ? ಕೂಲಿ ಮಾಡ್ತಾ ಇದ್ದಾರಾ? ಜಮೀನು ಕೊಳ್ಳೋ ಶಕ್ತಿ ಇಲ್ವಾ ಅವ್ರಿಗೆ? ಹಾಗಾಗಿ ಅಧ್ಯಕ್ಷರೇ, ಇವರು ಇವರ ದೃಷ್ಟಿ ಹೇಗಿದೆ ಅಂದ್ರೆ ಸಾಹುಕಾರ ಸಾಹುಕಾರ ಮಾಡೋದು, ಬಡವರ ಮಟ್ಟಕ್ಕೆ ತುಳಿಯೋದು ಅಧ್ಯಕ್ಷರೇ ಇವ್ರದ್ದು. ಅಧ್ಯಕ್ಷರೇ, ಇವತ್ತು ಈ ಮೋದಿ ಸರ್ಕಾರ ಮೂವತ್ತಕ್ಕೂ ಹೆಚ್ಚು ಕಾಂಗ್ರೆಸ್ ಯೋಜನೆಗಳನ್ನು ಬದಲಾಯಿಸಿ ಇವತ್ತು ಅದಕ್ಕೆ ಹೆಸರನ್ನು ಬದಲಾವಣೆ ಮಾಡಿ ಚಲಾವಣೆ ಮಾಡೋದು ಬಿಟ್ಟರೆ ಇನ್ನೇನು ಸಾಧನೆ ಇಲ್ಲ ಅಧ್ಯಕ್ಷರೇ ಇವ್ರದ್ದು. ಅಧ್ಯಕ್ಷರೇ, ಕಳೆದ ಹನ್ನೊಂದು ವರ್ಷಗಳಲ್ಲಿ ಹಿಂದಿನ ಸರ್ಕಾರಗಳು ಏನು ಯೋಜನೆ ಮಾಡಿದ್ವೋ ಅವೆಲ್ಲವನ್ನು ಕೂಡ ಬುಡಮೇಲು ಮಾಡಿರ್ತಕ್ಕಂಥದ್ದು ಯಾವ್ದಾಗಿದ್ರೆ ಅದು ಬಿಜೆಪಿ ಸರ್ಕಾರ ಅಧ್ಯಕ್ಷರೇ. ಅಧ್ಯಕ್ಷರೇ, ಹಿಂದೆ ರೈತರು ಆಂದೋಲನದ ಮಾದರಿಯಲ್ಲಿ ಈ ದುಷ್ಟ ಕಾನೂನು ವಿರುದ್ಧ ಭಾರತ ದೇಶಾದ್ಯಂತ ಕೂಡ ವಿರೋಧ ಮಾಡಿದ್ರೆ ಮಾತ್ರ ಈ ಬಿಜೆಪಿ ಬುದ್ಧಿ ಬರೋದು ಅಧ್ಯಕ್ಷರೇ. ಇವರು ಮನೆಯಾಳರ ಅಧ್ಯಕ್ಷರೇ, ಇವರು ಬಡವರ ಹೊಟ್ಟೆ ಹೊಡಿತಕ್ಕಂಥವ್ರು ಬಿಜೆಪಿಯವರು ಅಧ್ಯಕ್ಷರೇ. ಈಗಾಗಲೇ ಮೂವತ್ತು ಹನ್ನೆರಡು ಇಪ್ಪತ್ತೈದರಂದು ಈ ಕಾಯ್ದೆಯ ಸಂವಿಧಾನದ ಆರ್ಟಿಕಲ್ ಇನ್ನೂರ ಐವತ್ತೆಂಟು ಮತ್ತು ಇನ್ನೂರ ಎಂಬತ್ತಕ್ಕೆ ವಿರುದ್ಧವಾಗಿದೆ ಅಧ್ಯಕ್ಷರೇ. ಯಾವ ಅಂಬೇಡ್ಕರ್ ಅವರು ಸಂವಿಧಾನವನ್ನು ಬರೆದು ನಮ್ಮ ಸಂವಿಧಾನದ ಆರ್ಟಿಕಲ್ ಪ್ರಕಾರ ಕೂಲಿ ಮಾಡಕ್ಕೆ ಕೊಟ್ಟರು, ಆ ಹಕ್ಕನ್ನು ಕಿತ್ಕೊಂಡಿದ್ದಾರೆ ಅಧ್ಯಕ್ಷರೇ ಈ ಬಿಜೆಪಿಯವರು. ಇವರಿಗೆ ಬಡವರ ಶಾಪ, ಕೂಲಿ ಕಾರ್ಮಿಕರ ಶಾಪ ತಟ್ಟದೆ ಬಿಡೋದಿಲ್ಲ ಅಧ್ಯಕ್ಷರೇ. ಇವರು ಪಾಪದ ಕೂಡ ತುಂಬ್ತಾ ಇದೆ ಅಧ್ಯಕ್ಷರೇ. ಅಧ್ಯಕ್ಷರೇ, ಇನ್ನಷ್ಟು ಕೂಡ ಇವತ್ತು ಈ ಒಂದು ಗ್ರಾಮ ಪಂಚಾಯಿತಿಗಳು ಫಲಾನುಭವಿಗಳನ್ನ ಆಯ್ಕೆ ಮಾಡ್ತಾರೆ ಅಧ್ಯಕ್ಷರೇ. ಗ್ರಾಮದಲ್ಲಿ ಗ್ರಾಮ ಪಂಚಾಯತಿ ಮುಖಂಡರನ್ನೇ ಆ ಕೆಲಸವನ್ನು ಆಯ್ಕೆ ಮಾಡಿಕೊಂಡು ಚರಂಡಿ ಮಾಡ್ತಕ್ಕಂಥದ್ದು, ನಮ್ಮ ಬಸ್ ರಸ್ತೆ ಮಾಡ್ತಕ್ಕಂಥದ್ದು, ಬಸ್ ಸ್ಟ್ಯಾಂಡ್ ಕಾಂಪೌಂಡು, ಸ್ಕೂಲ್ ಕಾಂಪೌಂಡು, ಅಂಗನವಾಡಿ ಕಟ್ಟಡ, ಶೌಚಾಲಯ, ಇವೆಲ್ಲವನ್ನು ಕೂಡ ಕೃಷಿ ಹೊಂಡಗಳು, ವಿಶೇಷವಾಗಿ ಕೃಷಿ ಹೊಂಡಗಳನ್ನು ಮಾಡಿ, ಕೆರೆಗಳನ್ನು ಅಭಿವೃದ್ಧಿ ಮಾಡಿ, ಕಲ್ಯಾಣಗಳ ಅಭಿವೃದ್ಧಿ ಮಾಡಿ ಆ ಮೂಲಕ ಬಡವರಿಗೆ ಸಹಾಯ ಮಾಡಿದ ಅಧ್ಯಕ್ಷರೇ. ಇವತ್ತಿವರು ಹಿಟ್ಲರ್ಶಿಪ್, ಹಿಟ್ಲರ್ ಇವರು ಹಿಟ್ಲರ್ಶಿಪ್ ಅನ್ನು ಮಾಡಿ ಆ ಬಡವರಿಗೆ ಸಿಗಬೇಕಾದ ಸೌಲಭ್ಯ ಕಿತ್ಕೊಂಡು ಇವತ್ತು ಈ ಒಂದು ಮನೆ ಹಾಳು ಕಾಯ್ದೆ, ಈ ದೇಶವನ್ನ ಬಡವರನ್ನ ಹಗಲ ಕಾಯ್ದೆ ಮಾಡತಕ್ಕಂಥವರು ಈ ಬಿಜೆಪಿ ದುರಾಳರು ಅಧ್ಯಕ್ಷರೇ. ಅಧ್ಯಕ್ಷರೇ, ಇಷ್ಟೇ ಅಲ್ಲ ಅಧ್ಯಕ್ಷರೇ, ಈಗಾಗಲೇ ಇವರು ಇವತ್ತು ಹಿಂದೆ ಏನು ಈ ದೇಶದ ಅಧ್ಯಕ್ಷರೇ, ಇವತ್ತು ಉತ್ತಮವಾಗಿರ್ತಕ್ಕಂಥ ಪಂಚಾಯತಿಗಳಲ್ಲಿ ಕೆಲಸ ಮಾಡ್ತಕ್ಕಂಥದ್ದು ಸರಾಸರಿ ಒಂದು ಕೋಟಿ ರೂಪಾಯಿಗಳು ಕೂಡ ಹೆಚ್ಚಿನ ಅನುದಾನವನ್ನು ಬಳಸಿಕೊಂಡು ದೇಶದಲ್ಲಿ ಕೋಟ್ಯಾಂತರ ಆಸ್ತಿಗಳನ್ನ ಸೃಜನೆ ಮಾಡಿ ಈ ದೇಶಕ್ಕೆ ಆಸ್ತಿಯನ್ನು ಮಾಡ್ತಾ ಇದ್ರು ಅಧ್ಯಕ್ಷರೇ.